ಮಾಧವ ಯದುನಂದನ ಮಾಧವ ಯದುನಂದನ ಕೃಷ್ಣ ಕೃಷ್ಣ. ಭಗವದ್ ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಮಮ ವತ್ಮಾನುವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಯಾರು ನನ್ನನ್ನು ಯಾವ ಫಲಾಪೇಕ್ಷೆಯಿಂದ ಪೂಜಿಸ್ತಾರೋ ಅದೇ ಫಲವನ್ನು ಕೊಡ್ತೇನೆ, ಅವರನ್ನು ಅನುಗ್ರಹಿಸ್ತೇನೆ. ಹೇಗೆ ಅಂತ ದೇವರು ಹೇಳ್ತಾರಲ್ಲ, ಮತ್ತೆ ಹೇಳ್ತಾರೆ, ಜನ್ಮ ಮತ್ತು ಕರ್ಮಗಳ ಯಥಾರ್ಥ ತತ್ವವನ್ನು ತಿಳಿದು ಬಾಹ್ಯ ವಿಷಯಗಳಲ್ಲಿ ಅಂದರೆ ಕಾಮ, ಕ್ರೋಧ, ಮದ, ಮತ್ಸರ, ಆಸೆ ಇವೆಲ್ಲವನ್ನು ಬಿಟ್ಟು ಅನನ್ಯ ಮನಸ್ಸಿನಿಂದ ಸದಾ ಭಗವಂತನನ್ನೇ ಯಾರು ಪೂಜಿಸುವರೋ ಅವರು ಜ್ಞಾನರೂಪವಾದ ಅಮೃತದಿಂದ ಈ ದೇಹಭಾವವನ್ನು ನಿವಾರಿಸಿಕೊಂಡು ಪರಮಾತ್ಮನನ್ನು ಪಡೆಯುತ್ತಾರೆ ಎಂದು ಕೂಡ ದೇವರು ಹೇಳುತ್ತಾರೆ. ಈಗ ಭಯ, ಕ್ರೋಧ, ಆಸಕ್ತಿ, ಆಸೆ ಇವೆಲ್ಲವೂ ಮನುಷ್ಯರಲ್ಲಿ ಇದ್ದೇ ಇರುವವು. ನಮ್ಮಂಥ ಮನುಷ್ಯರಿಗೆ ಇವೆಲ್ಲವನ್ನು ನಾವು ತೆಗೆದುಕೊಂಡು ಬಂದಿರ್ತೇವೆ. ತಾಯಿಯ ಗರ್ಭದಿಂದ ಹೊರಟು ನಾವು ಭೂಮಿಗೆ ಬಿದ್ದು ಒಂದು ವರ್ಷದವರೆಗೆ ಅದೇನು ನಮಗೆ ಗೊತ್ತಾಗಲಿಕ್ಕಿಲ್ಲ. ಆ ಒಂದು ವರ್ಷದ ನಂತರ ನಮಗದೆಲ್ಲವುಗಳ ಪರಿಚಯ ಆಗ್ತದೆ. ಅವುಗಳೆಲ್ಲವೂ ನಾವು ಎಷ್ಟರವರೆಗೆ ಇರ್ತೇವೆ ನೋಡಿ, ಅಲ್ಲಿಯವರೆಗೆ ನಮ್ಮನ್ನು ಬಿಟ್ಟಿರಲಾರವು ಅವು. ಆದ್ದರಿಂದ ಹೇಗೆ ಇವುಗಳನ್ನು ಬಿಟ್ಟು ನನ್ನನ್ನು ಭಜಿಸಬೇಕಂತ ದೇವರು ಹೇಳ್ತಾರೆ? ಆಗದಿದ್ದರೆ ದೇವರು ಹೇಳ್ತಿದ್ರ ನಮ್ಮ ಹತ್ರ? ಇಲ್ಲವಲ್ಲ, ಆಗ್ತದೆ. ಅದೇ ನಾನು ಹೇಳಿದ ಹಾಗೆ ಎಲ್ಲವನ್ನು ಹತೋಟಿಗೆ ತಗೊಂಡು ನಿಧಾನವಾಗಿ ಹತೋಟಿಗೆ ತಗೊಳ್ಬೇಕು. ಒಂದೇ ದಿವಸದಲ್ಲಿ ಅದೇ ಆಗುವುದಿಲ್ಲ. ಎಲ್ಲವನ್ನೂ ಸ್ವಲ್ಪ ಸ್ವಲ್ಪವಾಗಿ ಬಿಟ್ಟುಕೊಳ್ಳುತ್ತಾ ಆ ಜ್ಞಾನ ರೂಪವನ್ನು ಪಡೆಯಲಿಕ್ಕೆ ಪ್ರಯತ್ನಿಸಬೇಕು, ಪರಮಾತ್ಮನನ್ನು ಪಡೆಯಲಿಕ್ಕೆ ಪ್ರಯತ್ನಿಸಬೇಕು. ಆಗ ದೇವರು ಸಿಕ್ಕೇ ಸಿಗ್ತಾರೆ. ನಿಮ್ಮ ಜ್ಞಾನದ ಒಂದು ದಾಹಕ್ಕೆ ಆ ಭಗವಂತ ಪನ್ನೀರನ್ನೇ ಕೊಡುವ. ಇದು ನಾನು ಕಂಡ ಸತ್ಯವಾಗಿದೆ, ಇದು ನನ್ನ ಜೀವನದಲ್ಲಿ ನಡೆದದ್ದಲ್ವ, ಅದಕ್ಕಾಗಿ ಇದನ್ನು ಹೇಳ್ತೇನೆ. ನಾನು ಮೊದಲು ಮಂತ್ರಗಳನ್ನೆಲ್ಲ ಹೇಳ್ತಿದ್ದೆ. ಹಾಗೆ ಒಂದು ತಮ್ಮನೇಲಿ ಕೊಡುವಾಗ ಈ ಮಂತ್ರವನ್ನು ಹೇಳಿದರೆ ನಿಮಗೆ ಒಳ್ಳೆಯದಾಗ್ತದೆ, ಈ ಮಂತ್ರ ಹೇಳಿದರೆ ಅದು ಸಿಗ್ತದೆ, ಇದು ಎಲ್ಲರೂ ಹಾಕುವಾಗೆ ನಾನು ಹಾಕ್ತಿದ್ದೆ. ಆದರೆ ಕ್ರಮೇಣ ನನಗೆ ಭಾಸವಾಯಿತು, ಇದು ಬೇಡ, ಪಾಪ ಯಾಕೆ ಎಲ್ಲರನ್ನು ವಂಚಿಸಬೇಕು, ಅದಾಗ್ತದ, ಆ ಮಂತ್ರದಿಂದ ಮಾತ್ರ ಅಷ್ಟು ಶ್ರದ್ಧೆಯಿಂದ ಮಾಡಬೇಕು, ಅದೆಲ್ಲ ಹೇಗೆ ಮಾಡಬೇಕಂತ ಪಾಪ ನಿಮಗೆ ಗೊತ್ತಿರುವುದಿಲ್ಲ. ಅದನ್ನು ಒಟ್ಟು ನಾವು ಹಾಕಿ ಅದನ್ನು ನಿಮ್ಮ ಮೇಲೆ ಪ್ರಯೋಗ, ನೀವು ಪ್ರಯೋಗ ಮಾಡಿ ಅಂತ ಅದು ಹೇಳಬಾರ್ದು, ತಪ್ಪು ಅಂತ ನನಗೆ ಗೊತ್ತಾಯಿತು. ಕೆಲವು ಮಂತ್ರಶಕ್ತಿಯಿಂದ ಒಳ್ಳೆಯದನ್ನು ಕಾಣಬಹುದು, ಆದರೆ ಅದಕ್ಕೆ ಅಷ್ಟೇ ಎಫರ್ಟ್ ನೀವು ಹಾಕಬೇಕು, ಅದು ಎಲ್ಲರಿಗೂ ಗೊತ್ತಿರುವುದಿಲ್ಲ. ಆದ್ದರಿಂದ ಅದನ್ನು ನಿಲ್ಲಿಸಿಬಿಟ್ಟೆ. ಯಾವಾಗ ಪೂಜೆಯ ಯಾವುದೇ ಒಂದು ಶ್ಲೋಕವನ್ನು ಫಲಾಪೇಕ್ಷೆ, ಈಗ ಫಲಾಪೇಕ್ಷೆ ಇಲ್ಲದೆ ಅದನ್ನು ಕೇಳಿ ಅಂದರೆ ನೀವು ಕೇಳ್ತೀರಾ? ಯಾರು ಕೇಳ್ತಾರಾ? ಇಲ್ಲ. ಅದರಲ್ಲಿ ಏನೋ ಒಂದು ಸಿಗ್ತದೆ ಅಂತ ಆಸೆ ತೋರಿಸ್ಬೇಕು. ಆ ಆಸೆಯನ್ನು ನಾವು ಯಾಕೆ ತೋರಿಸುವ ಅಂತ ಕೆಲಸವನ್ನು ನಾವು ಮಾಡಬಾರ್ದಲ್ಲ, ಅದಕ್ಕೆ ಅದನ್ನು ಬಿಟ್ಟು ಬಿಟ್ಟೆ. ಅದರಿಂದ ನನಗೆ ಬೇಗ ವಾಚ್ ಟೈಮ್ ಆಗ್ತಿತ್ತು, ಅದಾಗ್ತಿತ್ತು, ಇದಾಗ ಏನೋ ಆಗ್ತಿತ್ತು, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಿದ್ರು. ಕೆಲವು ಆಕರ್ಷಕ ತಮ್ನೈಲ್ಗಳನ್ನು ಅಂದರೆ ನೋಡಿದ ಕೂಡಲೇ ನಿಮಗದು ಆ ವಿಡಿಯೋ ನೋಡಬೇಕಂತ ಅನಿಸ್ತದೆ ಅಂಥ ತಮ್ನೈಲ್ ಹಾಕ್ತಾರೆ. ಅದರ ಒಳಗೆ ಏನೂ ಸಾರವಿರುವುದಿಲ್ಲ, ಯಾಕಾಗಿ ಅದು ಮಾಡಬೇಕು? ಆದ್ದರಿಂದ ನಾನು ಹೇಳುವುದಿಷ್ಟೇ, ಎಲ್ಲವನ್ನು ಹತೋಟಿಗೆ ತರುವ ಒಂದು ಕೆಪ್ಯಾಸಿಟಿ ಅಂತಾರಲ್ಲ, ಒಂದು ಅರ್ಹತೆ ನಮಗೆ ಭಗವಂತ ಕೊಟ್ಟಿದ್ದಾನೆ. ಆ ಅರ್ಹತೆಗಳು ನಮಗೆಲ್ಲರಿಗೂ ಇದೆ, ಅದನ್ನು ನಾವು ಉಪಯೋಗಿಸಿಕೊಳ್ಳುತ್ತಿಲ್ಲ. ಹಾಗೆ ಕೆಲವರಿಗೆ ಗೊತ್ತುಂಟ, ಈ ರೀತಿ ಹೇಳುವವರಿಲ್ಲದೆ ಜ್ಞಾನಶಕ್ತಿ ಇಲ್ಲ ಆಯಿತು. ಎಷ್ಟೋ ಕುಗ್ರಾಮದಲ್ಲಿರ್ತಾರೆ, ಅವರಿಗೆ ಒಂದು ಜ್ಞಾನದ ಮಾರ್ಗ ಗೊತ್ತೇ ಇರುವುದಿಲ್ಲ. ಜೀವನದಲ್ಲಿ ನಾನು ಯಾಕೆ ಬಂದೆ, ಏನು ಮಾಡಬೇಕು, ಏನು ಮಾಡಿದರೆ ನನಗೆ ಒಳ್ಳೆಯ ಮಾರ್ಗ ಸಿಗ್ತದೆ ಅಂತ ಅವರಿಗೆ ಹೇಳಿಕೊಡುವವರು ಇಲ್ಲ. ಸತ್ಸಂಗಗಳಿಗೆ ಹೋದರೂ ಕೂಡ ಅಲ್ಲಿ ಸತ್ಸಂಗಗಳು ಕೂಡ ಅಷ್ಟು ಪರಿಪಕ್ವವಾಗಿರುವುದಿಲ್ಲ. ಆದ್ದರಿಂದ ದೇವರು ಹೇಳ್ತಾರೆ, ನಾನು ಕೊಟ್ಟ ಜ್ಞಾನದ ಮಾರ್ಗವನ್ನು ಜನರು ಉಪಯೋಗಿಸಿಕೊಳ್ಳುತ್ತಾ ಇಲ್ಲ. ಹಾಗಾಗಿ ಎಲ್ಲ ಎಷ್ಟೋ ಯುಗಗಳಿಂದ ಬಂದ ಜ್ಞಾನವನ್ನು ಕೇಳುವವರೇ ಇಲ್ಲ. ಜನರಿಗೆ ನಿರ್ಲಕ್ಷ್ಯ, ಅಶ್ರದ್ಧೆ ಎಲ್ಲವೂ ಆಧುನಿಕತೆಯ ಪ್ರಭಾವದಿಂದ ಉಂಟಾಗಿದೆ. ಯೋಗವನ್ನು ಕೇಳುವವರೇ ಇಲ್ಲ. ಯೋಗ ಎಂದರೆ ಇದೆ, ಜ್ಞಾನದ ಯೋಗವನ್ನು ಕೇಳುವವರೇ ಇಲ್ಲ. ಅದಕ್ಕೆ ಹೆಚ್ಚು ಹೆಚ್ಚಾಗಿ ಜನರಲ್ಲಿ ಜ್ಞಾನವನ್ನು ಬೆಳಗಿಸಲು ಇಂಥ ಸತ್ಸಂಗಗಳ ಅವಶ್ಯಕತೆ ಎಂದು ನಮ್ಮ ಗುರುಗಳು ಹೇಳ್ತಾರೆ. ಸ್ವಲ್ಪವಾದರೂ ನಮ್ಮಿಂದ ಒಂದು ಉಪಕಾರ ಆಯ್ತಪ್ಪ ಅಂತ ಸ್ವಲ್ಪವಾದರೂ ಕಲಿತೇವೆ ಅಂತ ಇದ್ದರೆ ಅಷ್ಟೇ ಸಾಕು ನಮಗೆ. ಆದ್ದರಿಂದ ಎಲ್ಲರೂ ಜ್ಞಾನ ಮಾರ್ಗಕ್ಕಾಗಿ ಹಾತೊರೆಯಬೇಕಾಗಿದೆ. ಆ ಜ್ಞಾನ ಮಾರ್ಗವು ನಮಗೆ ಸಿಕ್ಕಿಬಿಟ್ರೆ ಅದರಷ್ಟು ಒಂದು ಮುಕ್ತಿಯ ಮಾರ್ಗ ಯಾವುದು ಕೂಡ ಇಲ್ಲ. ಆದರೆ ದೇವರು ಹೇಳ್ತಾರೆ, ಜನರಿಗೆ ಗೊತ್ತಿಲ್ಲ, ಜನರಿಗೆ ಜ್ಞಾನವಿಲ್ಲ, ಅವರು ಏನು ಮಾಡ್ತಾರೆ? ಫಲಾಪೇಕ್ಷೆಯಿಂದ ಪೂಜಿಸ್ತಾರೆ, ಏನೇನೋ ಫಲವನ್ನು ಬಯಸಿ ಪೂಜಿಸ್ತಾರೆ. ನಾನು ಹಾಗೆಯೇ ಅವರು ಏನು ಪ್ರಾಪಂಚಿಕ ಫಲ ಕೇಳ್ತಾರೋ ಅವರಿಗೆ ಪ್ರಾಪಂಚಿಕ ಫಲವನ್ನೇ ನೀಡುತ್ತೇನೆ. ಯಾರು ಮುಕ್ತಿಯನ್ನು ಇಚ್ಛಿಸುವರೋ ಅವರಿಗೆ ಮುಕ್ತಿಯನ್ನು ನೀಡುತ್ತೇನೆ. ಈ ವಿಷಯವನ್ನು ಅರಿತ ಮಾನವರು ತಮ್ಮ ತಮ್ಮ ಫಲಕ್ಕನುಗುಣವಾಗಿ ನನ್ನ ಮಾರ್ಗವನ್ನು ಅನುಸರಿಸ್ತಾರೆ ಅಂತ ದೇವರು ಹೇಳ್ತಾರೆ. ಆದ್ದರಿಂದ ಫಲಾಪೇಕ್ಷೆ ಇದ್ದೇ ಇರ್ತದೆ, ನಮ್ಮ ಸಂಸಾರಿಗಳಿಗೆ ಬೇಕೇ ಬೇಕು. ಆ ಫಲಾಪೇಕ್ಷೆ ಮುಗಿದ ನಂತರ ಪುನಃ ಭಗವಂತನನ್ನು ಹಿಡಿದುಕೊಳ್ಳಬೇಕು, ಜೊತೆಗೆ ಭಗವಂತನನ್ನು ಆರಾಧಿಸಬೇಕು. ಈಗ ಫಲಾಪೇಕ್ಷೆ ಅಂತ ಫಲಾಪೇಕ್ಷೆ ನಾವೆಲ್ಲರೂ ಮಾಡಿಕೊಳ್ತೇವೆ, ಇದಾಗಬೇಕು ಅದಾಗಬೇಕು, ಎಲ್ಲವೂ ಇದ್ದೇ ಇದೆ ನಮ್ಮ ದೈನಂದಿನ ಬದುಕಿನಲ್ಲಿ. ಅದು ಇಲ್ಲದೆ ಇರಲಿಕ್ಕೇ ಸಾಧ್ಯ ಇಲ್ಲ. ಆದರೂ ಕೂಡ ದಿನ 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 ಇಂಥ ಸತ್ಸಂಗವನ್ನು ಕೇಳ್ತಾ ಹೋಗಿ ನೀವು, ಆಗ ನಿಮ್ಮ ಫಲಾಪೇಕ್ಷೆ ಕಮ್ಮಿ ಆಗ್ತಾ ಹೋಗ್ತದೆ. ಹೇಗೆ ಬರ್ತದೆ, ಏನಾಗ್ತದೆ ಅಂದರೆ, ನಮ್ಮ ಮನಸ್ಸಿನಲ್ಲಿ ಏನೇ ಕಷ್ಟ ಬಂದರೂ ಭಗವಂತನಿದ್ದಾನೆ ನನ್ನೊಡನೆ, ನನ್ನ ಜೊತೆ ನನ್ನ ಭಗವಂತ ಇದ್ದಾನೆ, ಶಾಶ್ವತವಾದ ನನ್ನ ಭಗವಂತ ಅವನಿಗೆ ಸಾವಿಲ್ಲ, ನೋವಿಲ್ಲ, ಏನೂ ಇಲ್ಲ. ಅಂಥ ಭಗವಂತ ನನ್ನೊಡನಿದ್ದಾನೆ. ನನ್ನ ಕೆಲಸವನ್ನೆಲ್ಲ ಅವನೇ ಮಾಡಿಕೊಡ್ತಾನೆ. ನಾನೇನೇ ನನಗೆ ಆಗಬೇಕಂದ್ರೂ ಕೂಡ ದೇವ ಇಂಥದ್ದಾಗಬೇಕಿತ್ತಲ್ಲ ಅನ್ನುವಷ್ಟರೊಳಗೆ ದೇವರು ಅದನ್ನು ನಡೆಸಿಕೊಡ್ತಾನೆ. ಅದು ನನ್ನ ಜೀವನದಲ್ಲಿ ಆಗ್ತಾ ಇದೆ. ಸ್ನೇಹಿತರೆ, ಪ್ರಾಪಂಚಿಕ ಫಲಾಪೇಕ್ಷೆ ಉಂಟಲ್ಲ, ಅದು ಇವತ್ತು ಬರುವುದು ನಾಳೆ ಹೋಗುವುದು. ಪ್ರಾಪಂಚಿಕ ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ದೇವತೆಗಳನ್ನು ಉದ್ದೇಶಿಸಿ ಯಜ್ಞ ಯಾಗಾದಿಗಳನ್ನು ಕರ್ಮಗಳನ್ನು ಮಾಡ್ತಾರಲ್ವಾ, ದೇವತಾನುಗ್ರಹದಿಂದ ಆ ಫಲಗಳನ್ನು ಅನುಭವಿಸಿ ಪುನಃ ಏನಾಗ್ತದೆ ಹೇಳಿ? ಕರ್ಮ ಜನ್ಮವನ್ನು ಪಡೆಯುತ್ತಾರೆ. ಈಗ ನಾವು ಫಲಾಪೇಕ್ಷೆಯಿಂದ ಈಗ ನೋಡಿ ಯಜ್ಞ ಯಾಗಾದಿಗಳು, ಭಾಗವತ ಸಪ್ತಾಹ, ಎಷ್ಟೆಷ್ಟೋ ಯಜ್ಞ ಯಾಗಾದಿಗಳು ಭಗವತ ಮಾಡ್ತಾರೆ. ಅವರಿಗೆ ಏನು ಫಲಾಪೇಕ್ಷೆಯಿಂದ ಮಾಡುವಂಥದ್ದು, ಅವರಿಗೆ ಭಗವತ್ ಸಾಕ್ಷಾತ್ಕಾರ ಆಗುವುದಿಲ್ಲ. ನಮ್ಮ ಜೀವನದ ಪರಮ ಗುರಿ ಏನು? ಭಗವತ್ ಸಾಕ್ಷಾತ್ಕಾರ. ಅದಕ್ಕಾಗಿ ಕ್ಷಣಿಕವಾದ ಸುಖವನ್ನು ಬಯಸದೆ ನಮ್ಮ ನಮ್ಮ ಕರ್ತವ್ಯವನ್ನು ಪರಿಪಾಲಿಸುತ್ತಾ ಭಗವಂತನ ಪರಮದರ್ಶನಕ್ಕಾಗಿ ನಾವು ಹಾತೊರೆಯಬೇಕು, ಭಾಗ್ಯವನ್ನು ಬೇಡಬೇಕು, ಅದೇ ಮುಕ್ತಿಯನ್ನು ಬೇಡಬೇಕು. ಸ್ನೇಹಿತರೆ, ದಿನಾ ನಾನು ದೇವರಲ್ಲಿ ಬೇಡುವುದು, ದೇವರಲ್ಲಿ ಕೂತಾಗ ಏನು ಪ್ರಾರ್ಥನೆ ಮಾಡ್ತೀನಿ ಗೊತ್ತುಂಟಾ? ಎಲ್ಲ ಶ್ಲೋಕಗಳನ್ನು, ಎಲ್ಲ ಒಂದು ಪಾರಾಯಣಗಳನ್ನು ಮಾಡಿಕೊಂಡು ಕೊನೆಗೆ ನಾನು ಕೇಳುವುದು, ದೇವರೇ ಪುನಃ ನನ್ನನ್ನು ಗರ್ಭದಲ್ಲಿ ಹಾಕುವಂಥ ಪುನರ್ಜನ್ಮ ಬೇಡಪ್ಪ, ನಿನ್ನ ಪಾದದ ಧೂಳಿಯಲ್ಲಿ ಒಂದು ಕಣ ಮಾಡಿಕೋ ನನ್ನನ್ನು ಅಂತ ನಾನು ಬೇಡ್ತೇನೆ. ಯಾವ ಗಂಡ, ಯಾವ ಮಗ, ಯಾವ ಮಕ್ಕಳು, ಯಾವ ಮೊಮ್ಮಕ್ಕಳು, ಯಾವ ಆಸ್ತಿ, ಯಾವ ಬಂಗಾರ, ಯಾವುದೂ ಬೇಡ. ನಮ್ಮ ಪಕ್ಕದಲ್ಲಿ ಭಗವಂತನ ಒಂದು ಉಸಿರು, ಒಂದು ಸಣ್ಣ ಮಣ್ಣಿನ ಕಣ, ಧೂಳಿನ ಕಣ ನಾನಾಗಿದ್ದರೆ ಸಾಕಂದ ದೇವರಲ್ಲಿ ಬೇಡವೆ. ಹಾಗೆ ಬೇಡಬೇಕು ನಾವು. ಏನೋ ಒಂದು ಈಗ ಒಂದು ದಿನ ನನ್ನದೇ ಒಂದು ಕತೆ ಹೇಳುವೆ. ನನಗೆ ಬಲಗಣ್ಣು ಪಟ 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 ಹೊಡೆದುಕೊಳ್ತಿತ್ತು, ತುಂಬ ಇದಾಗ್ತಿತ್ತು ಎರಡು ಕಣ್ಣುಗಳಲ್ಲಿ ಯಾವುದು ಅಂತ ನನ್ನ ಗಾಬರಿಯಲ್ಲಿ ಅದನ್ನು ಯೋಚನೆ ಮಾಡಲಿಲ್ಲ. ಆದರೂ ಕೂಡ ಎಲ್ಲ ಹೇಳ್ತಾರಲ್ವಾ, ಕಣ್ಣು ಹೊಡೆದುಕೊಂಡರೆ, ಅಂದರೆ ಕಣ್ಣು ರೆಪ್ಪೆ ಹೊಡೆದುಕೊಂಡರೆ ಕಷ್ಟ ಬರ್ತದೆ ಅಂತ. ಆಗ ನಾನು ಭಗವಂತನಲ್ಲಿ ಹೇಳಿದೆ, ದೇವರೇ ಕಷ್ಟ ಕೊಡೋದಾದರೆ ಸಹಿಸುವಂಥ ಕಷ್ಟ ಕೊಡಪ್ಪ, ದಿನಾ ಕೊಡು, ಸಹಿಸುವಂಥ ಕಷ್ಟ ದಿವಸ ಕೊಡು.
ಅಂತ ಕೇಳಿಕೊಳ್ತೇನೆ. ಹಾಗೆ ಹೆದರಿಕೆ ಆಗ್ತದೆ ಮನುಷ್ಯರಿಗೆ. ನಾವು ಮನುಷ್ಯರಲ್ಲವಾ, ನಾವು ಸಹ ಯೋಗಿಗಳಲ್ಲ, ನಮಗೆ ಸಂಸಾರ ಇರ್ತದಲ್ಲ, ಒಂದಲ್ಲ ಒಂದು ಆತಂಕ ಇದ್ದೇ ಇರ್ತದೆ. ಆ ಆತಂಕವನ್ನು ಭಗವಂತನಲ್ಲಿ ಹೀಗೆ ನಾವು ಕ್ಲಿಯರ್ ಮಾಡಿಕೊಳ್ಬೇಕು. ಆದ್ದರಿಂದ ಎಲ್ಲರೂ ಭಗವಂತನ ಒಂದು ಸಾಕ್ಷಾತ್ಕಾರ, ಭಗವತ್ ಸಾಕ್ಷಾತ್ಕಾರಕ್ಕಾಗಿ ನಾವು ತುಂಬ ಒಂದು ಕಷ್ಟಪಡಬೇಕು. ಯಾವ ಕಷ್ಟ ನೋಡಿ, ನಿಮಗೆ ಒಂದು ಪೈಸೆ ಖರ್ಚಿಲ್ಲ, ಒಂದು ಆಯಾಸ ಆಗುವಂಥದ್ದಿಲ್ಲ. ನೀವು ಕುಳಿತಲ್ಲೇ, ನೀವು ಎಲ್ಲಿ ಒಂದು ತೀರ್ಥಕ್ಷೇತ್ರಕ್ಕಾಗಿ ಹೋಗಬೇಕಾಗಿಲ್ಲ. ನಿಮಗೆ ವಯಸ್ಸಾಗಿದೆಯೇ? ಬೇಡ, ಏನೂ ಬೇಡ. ಕೂತಲ್ಲೇ ಪರಮಾತ್ಮನ ಭಗವದ್ ಧ್ಯಾನ ಮಾಡಲಿಕ್ಕೆ ಏನು ಕೊಡಬೇಕು? ನಮ್ಮ ಹತ್ರ ಆಗೋದಿಲ್ಲ ಅಲ್ಲ. ನಮ್ಮೆಲ್ಲರ ದೇಹಗಳಲ್ಲೂ ಒಂದು ಪಾಕ ಅವ್ಯಾಹತವಾಗಿ ನಿರಂತರವಾಗಿ ಒಂದು ಕೆಲಸ ಮಾಡ್ತದೆ, ಗೊತ್ತುಂಟಾ? ಯಾವುದದು ಪಾಕ? ಸಾಕು ಮತ್ತು ಬೇಕು. ಈ ಮನುಷ್ಯ ಯಂತ್ರವನ್ನು ವಿಧಿ ಏಕೆ ರಚಿಸಿತು ಎಂಬ ನಮ್ಮೆಲ್ಲರ ಪ್ರಶ್ನೆಗೆ ಭಗವಂತ ಹೇಳುತ್ತಾರೆ, ಈ ದೇಹ ಮತ್ತು ಮನಸ್ಸುಗಳು ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿರುವ ಹೊಂದಾಣಿಕೆಗಳು. ಇವೆರಡನ್ನು ಕುಣಿಸುವುದು ಮೂರನೆಯದು. ಅದನ್ನು ನಾವು ಆಯಾಸ ಪಡದೆ ಹುಡುಕಬೇಕು. ಆಯಾಸ ಪಡದೆ ಹುಡುಕುವುದಂದರೆ ಹೇಗೆ? ಎಷ್ಟು ಚೆನ್ನಾಗಿದೆ ನೋಡಿ ಈ ಮಾತು. ದೇಹದಲ್ಲಿ ಒಂದು ಪಾಕ ಅವ್ಯಾಹತವಾಗಿ ಕೆಲಸ, ಒಂದು ಕೆಲಸ ಮಾಡ್ತಾ ಇರ್ತದೆ ನಿರಂತರವಾಗಿ. ಒಂದು ಪಾಕ ಅಂದರೆ ಇಲ್ಲಿ ಒಂದು ತಿಂಡಿ, ಯಾವುದೋ ಒಂದು ಯೋಚನೆ ಕೆಲಸ ಮಾಡ್ತಾ ಇರ್ತದೆ ಅಂದರೆ ಇದರಲ್ಲಿ ಸಾಕು ಮತ್ತು ಬೇಕೆಂಬ ಎರಡು ವಿಚಾರಗಳು. ಹಾಗೆ ಈ ಮನುಷ್ಯ ಜೀವನವನ್ನು ಯಾಕಿದೆ ಇಂಥ ಪ್ರಶ್ನೆ ನಮಗೆ. ಭಗವಂತ ಈ ದೇಹ ಮತ್ತು ಮನಸ್ಸುಗಳು ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿರುವ ಹೊಂದಾಣಿಕೆಗಳು ಅಂತ ದೇವರೇ ಹೇಳ್ತಾರೆ. ದೇಹ ಮತ್ತು ಮನಸ್ಸು ಇವೆರಡನ್ನು ಕುಣಿಸುವುದು ಮೂರನೆಯದಂತೆ. ಅದನ್ನು ನಾವು ಆಯಾಸ ಪಡದೆ ಹುಡುಕಬೇಕಂತೆ. ಎಂಥ ಒಗಟು ನೋಡಿ. ನಾನೀಗ ಹಿಂದೆ ಹೇಳಿದಂತೆ ಭಗವದ್ ಧ್ಯಾನ ಮಾಡಲಿಕ್ಕೆ ನೀವು ದುಡ್ಡು ಕೊಡಬೇಕಾ? ನಾವುಗಳು ಖರ್ಚು ಮಾಡಬೇಕಾಗಿಲ್ಲ, ಆಯಾಸ ಪಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಕುಳಿತಲ್ಲಿಯೇ 1000 ನಾಮ ಜಪ ಮಾಡುವ ಆಗೋದಿಲ್ಲ. 101 ಮಾಡುವಾಗಲೇ, 108 ನಾಮಜಪವನ್ನು ಮಣಿ ಎಣಿಸುವಾಗಲೇ ಎಲ್ಲಿಯೋ ಹೋಗಿರ್ತದೆ ಧ್ಯಾನ.
ಇನ್ನು 1000 ಜಪ ಎಲ್ಲಿ? ಹಾಗೆಯೇ ದೇವರು ಹೇಳಿಕೊಟ್ಟ ಮಾತುಗಳನ್ನು ದಿವಸ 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 ರಿಪೀಟ್ ಮಾಡಿಕೊಳ್ತಿರಬೇಕು. ಈಗ ನಿಮಗೆ ನಾನು ಇಷ್ಟೆಲ್ಲ ಹೇಳುವಾಗ ನಾನೂ ಕೂಡ ಸ್ವಲ್ಪ ಆದರೂ ಅನುಷ್ಠಾನ ಮಾಡಿರಬೇಕು. ಅದೇನೋ ಮಾಡದೆ ನಿಮಗೆ ಹೇಳ್ತಾ ಇದ್ದರೆ ಅದರಲ್ಲಿ ಅರ್ಥವೇ ಇರುವುದಿಲ್ಲ. ಆ ಪಾಪವನ್ನು ನಾನು ಹೊತ್ತುಕೊಳ್ಳಬೇಕಾಗ್ತದೆ. ಆದ್ದರಿಂದ ದಿನಾ ನಾನು ಹೇಳುವ ಒಂದು ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಕೇಳಿದರೆ ನಿಮಗೆ ನನಗೆ ಸಿಕ್ಕ ದಾರಿಯೂ ನಿಮಗೆ ಸಿಕ್ಕಬಹುದು. ನಿಮ್ಮಿಂದ ಒಂದು ಅನೇಕರಿಗೆ ಆ ಬೋಧನೆ ಆಗಬಹುದು. ಆದ ಕಾರಣ ಇವತ್ತಿಗೆ ಹೇಗೆ ನಾವು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು ಎಲ್ಲವನ್ನು ಬೇಕಾದರೆ ಇನ್ನೊಮ್ಮೆ ಕೇಳಿ. ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.